ಏನು ಅದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ರು ವಿಡಿಯೋದಲ್ಲಿ ಮತ್ತು ಸ- ಸಾಮಾಜಿಕ ಜಾಲತಾಣ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ಸ- ವಿಚಾರ ಆಡೋದ್ಮೇಲೆ ಮುಖ್ಯಮಂತ್ರಿಗಳು ಹೇಳಿದ್ರು, ಸಂಬಂಧಪಟ್ಟವರಿಂದ ಬಾಧಿತರಿಂದ ಯಾವ್ದಾರ ದೂರು ಬಂದಲ್ಲಿ ಅವ್ರ ವಿರುದ್ಧ ಕ್ರಮ ತಗೋತೀವಿ ಅಂತ ಅಂದ್ಬಿಟ್ಟು. ದೂರು ಬಂತು, ಕ್ರಮ ಆಗ್ಲಿಲ್ಲ. ಒಬ್ಬ ಜವಾಬ್ದಾರಿಯುತ ಶಾಸಕನಾಗಿ ಪುನಃ ಮುಖ್ಯಮಂತ್ರಿಗಳಿಗೆ ಮತ್ತೆ ಮ- ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾನೇ ಪತ್ರ ಬರೆದಿದ್ದು, ಸಂಬಂಧಪಟ್ಟ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಎಲ್ಲ ಸಮೇತ ಬರೆದು ಎಲ್ಲ ವಿಚಾರ ಹೇಳಿದ್ದಾರೆ ಅಶೋಕ್ ಅಣ್ಣವರು.
ಇದು ಸೆಷನ್ ಕರೆದಿರ್ ಇದು.
ನಾಗರಾಜಪ್ಪ ಅನ್ನೋರು ಯಾವುದೇ ಫೈಲ್ ಬಂದ್ರು, ಅಬ್ಕಾರಿ ಕಮಿಷನರ್ ಆಫೀಸ್ಗೆ ಯಾವುದೇ ಫೈಲ್ ಬಂದ್ರು ಸೂಪರಿಂಟೆಂಡೆಂಟ್ ಇಂದ ಸಿಗ್ನೇಚರ್ ಆಗಿ ಅವ- ಅವ್ರಿಗೆ ಅವ್ರ ಲಾಗಿನಿಂದ ಲೀಗಲ್ ಡಿ ಸಿ ಹತ್ರಕ್ಕೆ ಹೋಗುತ್ತೆ. ಲೀಗಲ್ ಡಿ ಸಿ ಇಂದ ಹೋಗೋದು ಜಂಟಿ ಆಯುಕ್ತರ ಹತ್ರ ಹೋಗುತ್ತೆ. ಜಂಟಿ ಆಯುಕ್ತರು ಯಾರು ಲೈಸೆನ್ಸ್, ಹೊಸ ಲೈಸೆನ್ಸ್ ಆಗ್ಲಿ, ರಿನ್ಯೂವಲ್ ಆಗ್ಲಿ, ಶಿಫ್ಟಿಂಗ್ ಆಗ್ಲಿ, ಅವರು ಮೈನ್ ಡೀಲರು. ಅವರಿಂದ ಕ್ಲಿಯರ್ ಆಗೋ ತನಕ ಮಾತಾಡ್ತೀವಿ, ಮಾತಾಡ್ತೀವಣ್ಣ,
ವ್ಯಕ್ತಿಗಳ ಹೆಸರು ಹೇಳ್ಬೇಡಿ, ಪೋಸ್ಟ್ ಹೆಸರು ಹೇಳಿ.
ಆನಂದ್,
ಮಾತಾಡ್ತೀವಿ.
ವೈಯಕ್ತಿಕವಾಗಿ ನೀವು ವೈಯಕ್ತಿಕ ಎತ್ತಬೇಡಿ, ವೈಯಕ್ತಿಕ ಹೆಸರು ಹೇಳ್ಬೇಡಿ.
ಅವರ
ವೈಯಕ್ತಿಕ ಹೆಸರು, ವೈಯಕ್ತಿಕ ಹೆಸರು ಹೇಳ್ಬೇಡಿ. ವೈಯಕ್ತಿಕ ಹೆಸರು ಪೋಸ್ಟ್ ಹೇಳಿ, ನೀವು ಪೋಸ್ಟ್ ಹೇಳಿ, ವೈಯಕ್ತಿಕ ಹೆಸರು ಹೇಳ್ಬೇಡಿ.
ಆನಂದ್, ಆನಂದ್ ಅವರೇ,
ಆರೋಪ ಅಷ್ಟೇ ಅದು ಆರೋಪ. ನೀವು ಪೋಸ್ಟ್ ಬಗ್ಗೆ ಮಾತಾಡಿ, ವೈಯಕ್ತಿಕ ಹೆಸರು ಹೇಳ್ಬೇಡಿ.
ಇಲ್ಲ ಇಲ್ಲ, ಆಗುದಿಲ್ಲ. ಆನಂದ್, ಆನಂದ್, ಫೈವ್ ಮಿನಿಟ್ಸ್ ಕೊಡ್ತೇನೆ.
ವೈಯಕ್ತಿಕ ಹೆಸರು ಹೇಳ್ಬೇಡಿ, ಮಾತಾಡಿ, ಪೋಸ್ಟ್ ಬಗ್ಗೆ ಮಾತಾಡಿ.
ಆನಂದ್ ಕುತ್ಕೊಮ್ಮೆ
ಅವರ ಅವರಿಂದ ಲಾಗಿನ್ ಸಂಬಂಧಪಟ್ಟ ವ್ಯವಹಾರ ಆಗೋ ತನಕ ಯಾವುದೇ ಫೈಲು ಕಮಿಷನ್ ಹೋಗಲ್ಲ ಅಧ್ಯಕ್ಷರೇ.
ಮುಗಿಸಿ. ನಿಮಗೆ ಇದ ಇಂಪಾರ್ಟೆಂಟ್ ಅಲ್ಲಿ ಎನರ್ಜಿ ಇಂಪಾರ್ಟೆಂಟ್?
ಇದು ಅಕ್ಷರಶಃ ಸತ್ಯ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ತಾಲೂಕಿನ ಒಂದು ಪ್ರಕರಣವೂ ಇದೆ ಅಧ್ಯಕ್ಷ. ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹೇಶ್ ಅನ್ನೋರು ಸೋಮನಹಳ್ಳಿ ಪಂಚಾಯತಿಯ ಅಂಬಿಗ್ರಹಳ್ಳಿಯ ಗ್ರಾಮದ ನಿವಾಸಿ, ಒಬ್ಬ ರಿಟೈರ್ಡ್ ಎಕ್ಸೈಸ್ ಡಿ ಸಿ ಇಂದ ಅವ್ರ ಮಗ ಹೈದರಾಬಾದ್ ಕೆಲಸ ಮಾಡ್ತಾ ಇದ್ದ, ಸುಂದರ್ ಅನ್ನೋ ಹುಡುಗ. ಅಶೋಕಣ್ಣ ಮಾತಾಡ್ತಾ ಪ್ರಸ್ತಾಪ ಮಾಡಿದ್ರು ಅವ್ರ ಹುಡುಗನ ಹೆಸರನ್ನ. ನಲವತ್ತೈದು ಐವತ್ತು ಸಾವಿರ ರೂಪಾಯಿ ಯಾವ್ದೋ ಕಂಪ್ನಿ ಕೆಲಸ ಮಾಡ್ತಾ ಇದ್ದ. ಅವ್ರ ಮಗನ್ನ ಕರ್ಸ್ಕೊಂಡು ಒಂದು ಸಿ ಎಲ್ ಸೆವೆನ್ ಮಂಜೂರಾತಿಗೆ ಪ್ರಯತ್ನ ಪಡ್ತಾರೆ. ಲೀ- ಒಬ್ಬ ಎಕ್ಸೈಸ್ ರಿಟೈರ್ಡ್ ಡಿ ಸಿ ಏನ್ ಹೇಳ್ತಾರೆ, ಇದು ರೂಲ್ ಫೈವ್ ನಿಯಮಕ್ಕೆ ಲೀಗಲ್ ಆಗಿದೆ, ಯಾವುದೇ ರೀತಿ ಸಿ ಎಲ್ ಸೆವೆನ್ ಮುಂಜಾರಾತಿ ಮಂಜೂರಾತಿ ಮಾಡ್ಕೋ ಲೈಸೆನ್ಸ್ ತಗೊಳ್ಳಿಕ್ಕೆ ಯಾವುದೇ ಅಬ್ಜೆಕ್ಷನ್ ಬರಲ್ಲ, ಅಬಕಾರಿ ನಿಯ ರೂಲ್ ನಿಯಮದ ಪ್ರಕಾರ ಯಾವ್ದು ಒಳ- ಒಳಪಡಲ್ಲ, ನಿಮ್ಗೆ ಅವಕಾಶ ಆಗುತ್ತೆ ಅನ್ನೋ ಪೂರ್ಣ ಪ್ರಮಾಣದ ಮಾಹಿತಿ ಆಧಾರದ ಮೇಲೆ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಸಂಬಂಧಪಟ್ಟ ಬ್ಯಾಂಕಿಂದ ಒಂದು ಕಾಲ್ ಕೋಟಿ ಲೋನ್ ಲೋನ್ ತಗೋತಾನೆ ಅಧ್ಯಕ್ಷರೇ. ತಗೊಂಡಾದ್ಮೇಲೆ ಒಬ್ಬ ಸಿ ಎಲ್ ಸೆವೆನ್ ಮಂಜೂರಾತಿಗೆ ಏನೇನ್ ನಿಯಮ ಬೇಕು ದಾಖಲಾತಿಗಳು ಡಿ ಸಿ ಕನ್ವರ್ಷನ್ ಆಗುತ್ತೆ. ಅದಕ್ಕೆ ಅಗತ್ಯ ಎಲ್ಲಾ ದಾಖಲಾತಿಗಳೊಂದಿಗೆ ಅರ್ಜಿ ಸಲ್ಲಿಸ್ತಾರೆ ಅಧ್ಯಕ್ಷರೇ. ಅರ್ಜಿ ಸಲ್ಲಿಸಿದ ನಂತರ ಅದನ್ನ ಫೀಸ್ ಕಟ್ಸ್ಕೋಬೇಕು. ಫೀಜುನು ಸಹ ಲ- ಸ್ಥಳೀಯ ಡಿ ಸಿ ಕಟ್ಸ್ಕೋತಾರಲ್ಲ, ಯಾಕೆಂದ್ರೆ ಸರ್ಕಾರದ ಕಡೆಯಿಂದ ಫೋರ್ಸ್ ಇರುತ್ತೆ, ನೀನ್ ಕಟ್ಸ್ಕೋಬೇಡ ಕಣಪ್ಪ ಅಂದ್ಬಿಟ್ಟು. ಆವಾಗ ನಾನು ಒಬ್ಬ ಶಾಸಕನಾಗಿ ಆ ಹುಡುಗ ಬಂದು ಹೇಳ್ತಾನೆ, ಅಣ್ಣ ನಂಗೆಲ್ಲ ಮಾಡ್ಬಿಟ್ಟಿದೀವಿ, ಸಾಲ ಮಾಡ್ಕೊಂಡ್ಬಿಟ್ಟಿದೀವಿ, ಕಟ್ಸ್ಕೋತಾ ಇಲ್ಲ ಕಣ ಅಂತ ಅಂದ್ಬಿಟ್ಟು. ನಾನೇ ಹೋಗಿ ಒಂದು ಒಂದು ಅರ್ಧ ದಿವಸ ಧರಣಿ ಮಾಡಿದ ನಂತರ ಫೀಸನ್ನ ಕಟ್ಸ್ಕೊಂತಾರೆ.
ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ.
ಕಟ್ಸ್ಕೊಂಡಾದ್ಮೇಲೆ ರೆಕಮೆಂಡ್ ಮಾಡ್ತಾರೆ ಎಲ್ಲಿಗೆ?
ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಸಿದ್ಧ ಇಲ್ಲ ಅಷ್ಟೇ.
ಕಮಿಷನ್ ಆಫೀಸ್ಗೆ. ಕೃಷಿ ಚಟುವಟಿಕೆಗೆ ಅ- ಅಡಗೋಡೆ ಮೇಲೆ ದೀಪ ಇಟ್ಟಂಗೆ ರೆಕಮೆಂಡ್ ಮಾಡ್ತಾರೆ.
ಅದಕ್ಕೆ
ಆವಾಗ ಕಮಿಷನರ್ ಆಫೀಸಿಂದ ತಿರ್ಗಾ ವಾಪಸ್ ಫೈಲ್ ಬರುತ್ತೆ, ಹಿಂಬಾರ ಕೊಡ್ತಾರೆ. ಅದಕ್ಕೆ ಇಂಬರ
ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗಿರ್ತಕ್ಕಂಥ ಪ್ರಕರಣನ ಇಲ್ಲಿ ಪ್ರ- ಪ್ರ- ಎತ್ತುತ್ತಾ ಇದ್ದಾರೆ.
ಓಕೆ,
ಅದು ತಪ್ಪು. ತಾವು ಅದು ಅದನ್ನ ರೆಕಾರ್ಡ್ಗೂ ಸೇರಿಸಬಾರ್ದು.
ಯಾವ್ದು ಕೋರ್ಟಲ್ಲಿ ಯಾವ ಕೂಡ
ಪೂರ್ತಿಯ
ನ್ಯಾಯಾಲಯದಲ್ಲಿ
ಮಾತಾಡಬೇಡಿ ನೀವು.
ವಿಚಾರವನ್ನ ಮಾನ್ಯ ಹಿರಿಯ
ತೀರ್ಮಾನ ಆಗಿದೆ.
ಆಯ್ತು, ಬೇಗ ಫಿನಿಶ್ ಮಾಡಿ.
ಸದಸ್ಯರಾದಂತಹ ಪೂರ್ತಿ ನರೇಂದ್ರ ಪೂರ್ತಿ ವಿಚಾರ ಹೇಳ್ತೀನಿ. ಯಾರು ನ್ಯಾಯಾಲಯದಲ್ಲಿ ಇತರ ಇತ್ಯರ್ಥ ಆಗಿಲ್ಲ.
ಆಯ್ತಪ್ಪ, ಮುಗಿ- ಮುಗಿಸಿ ಅದನ್ನು.
ನ್ಯಾಯಾಲಯದ ಆದೇಶಕ್ಕೆ ವಿರುದ್ಧವಾಗಿ ನಿಮ್ ಕಮಿಷನರು ಆದೇಶ ಮಾಡಿದ್ದಾರೆ ಮಾಡಿದ್ದಾರೆ ಅಧ್ಯಕ್ಷರೇ. ಇದು ವಿಚಾರ, ಇದು ಹಿಂಬರ ಕೊಡ್ತಾರೆ, ಸುಳ್ಳು ಸುಳ್ಳಲ್ಲ.
ಬರೀ ಸುಳ್ಳು ಸುಳ್ಳು ಹೇಳೋದು.
ನೀವು ನೀವು ಕೊಟ್ಟಿರೋ ದಾಖಲೆಗಳು ಹೇಳ್ತೀನಿ.
ಆಯ್ತು, ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ ಮುಂಜಾನೆ?
ನ್ಯಾಯಾಲಯದ ಆದೇಶ ನ್ಯಾಯಾಲಯದ ಆದೇಶ ಏನಿದೆ ತೋರಿಸಿ.
ಆದೇಶ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ
ನ್ಯಾಯಾಲಯದ ಆದೇಶ, ಮಂಡ್ಯ ಮಂಡ್ಯ ವಿಚಾರ, ಮಂಡ್ಯ ವಿಚಾರ ಯಾವ್ದೋ ನ್ಯಾಯಾಲಯದಲ್ಲಿ ಪ್ರಕರಣ
ಮೊನ್ನೆ ಅಧ್ಯಕ್ಷ, ಇದು ವಿಚಾರ ಹಿಂಬರ ಕೊಡ್ತಾರೆ
ನಾನು ಸ್ವಾಮಿ, don't disturb.
ಇವ್ರು ಹೇಳ್ತಾ ಇರೋದಕ್ಕೂ ವೈರುಧ್ಯತೆ ಇದೆ, ವೈರುಧ್ಯತೆ ಇದೆ, ಸುಮ್ಮನೆ ಹೇಳ್ಬಾರ್ದು.
ಈಗ ಬಂದು ಮಾತಾಡ್ತೀರಿ ನೀವು, ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ, ಹಿಂಬರ ಕೊಡ್ತಾರೆ. ಹಿಂಬರ ಕೊಟ್ಟ ನಂತರ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯಕ್ಕೆ ಹುಡುಗ ಮೇಲ್ಮೇಲೆ ಮನವಿ ಮನವಿ ಕೊಡ್ತಾನೆ, ಮನವಿ ಸಲ್ಲಿಸ ಹೋಗ್ತಾನೆ.
ಓಕೆ,
ಆ ಸಂದರ್ಭದಲ್ಲಿ ನ್ಯಾಯಾಲಯ ಆದೇಶ ಮಾಡ್ತದೆ, ನಾಲ್ಕು ವಾರಗಳ ಒಳಗಾಗಿ ಇದನ್ನ ಸಂಪೂರ್ಣವಾಗಿ ವಿಚಾರಣೆ ಮಾಡಿ ಅವಕಾಶ ಅವನಿಗೆ ಲೈಸೆನ್ಸ್ ಕೊಡಿ ಅಂತ ಅಂದ್ಬಿಟ್ಟು. ಪುನಃ ಅವಾಗ ವಾಪಸ್ ತಿರ್ಗಾ ತಿರ್ಗಾ ಅದ್ರ ಅರ್ಜಿ ಮೇಲೆ ಪುನಃ ವಾಪಸ್ ಹಾಕ್ತಾರೆ, ಪುನಃ ಹೊಸದಾಗಿ ತರಿಸ್ಕೋತಾರೆ. ಹೊಸದಾಗಿ ತರಿಸ್ಕೊಂಡ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸ್ಪಷ್ಟವಾಗಿ ಆದೇಶ ಮಾಡಿದ್ದಾರೆ. ಅದೊಂದು ದಾಖಲೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಇಲ್ಲೇ ಇದೆ ಅಧ್ಯಕ್ಷ. ಜೊತೆಗೆ ಆ ಸಂದರ್ಭದಲ್ಲಿ ಇದ್ದಂತ ಹಿಂದೆ ಇದ್ದಂತ ರವಿಶಂಕರ್ ಅನ್ನೋ ಡಿ ಸಿ ಇದ್ದಾರೆ, ಎಕ್ಸ್ I D C ಅವ್ರು ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರು ಮಾತಾಡಿರೋ ಆಡಿಯೋನು ಇಲ್ಲೇ ಇದೆ ಅಧ್ಯಕ್ಷ.
ಆಯ್ತು.
ರವಿಶಂಕರ್ ಮಾತಾಡಿರೋ ಆಡಿಯೋ ಇಲ್ಲೇ ಇದೆ. ಅವ್ನು ಹೇಳಿದಾನೆ, ಅಪ್ಪ ಲೀಗಲ್ ಆಗಿದೆ, ಯಾರೋ ಒಬ್ಬ ಸಂಬಂಧಪಟ್ಟ ಟ್ರೇಡಿ ಮತ್ತೆ ಸಮೃದ್ಧಿ ವೈನ್ಸ್ ಅಂತ ಮಾಲೀಕರ ಜೊತೆ ಬಿಜುಲ್ ಮಾತಾಡಿದಾನೆ, ಸ್ಪಷ್ಟವಾಗಿ ಹೇಳಿದಾನೆ, ಲೀಗಲ್ ಆಗಿದೆ ಕಣೆ ಅದು, ನಾನು ಒಬ್ಬ ಇದೇ ತುಂಬಾ ಕಡೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ, ಆದ್ರೆ ಒಬ್ಬ ನಿಜವಾದ ಒಬ್ಬ ಲೈಸೆನ್ಸಿಗೆ ಅವಕಾಶ ಲೀಗಲ್ ಆಗಿರೋದಕ್ಕೆ ತೊಂದರೆ ಕೊಡಕ್ಕಾಗಲ್ಲ. ತಡೆದ್ರೆ ಎಷ್ಟು ದಿವಸ ತಡಿಬೋದು, ಒಂದ್ ಹದಿನೈದು ದಿವಸ ತಡಿಬೋದು, ಒಂದ್ ತಿಂಗಳು ತಡಿಬೋದು, ಒಂದೂವರೆ ತಿಂಗಳು ತಡಿಬೋದು, ಅದಕ್ಕಿಂತ ಹೆಚ್ಚಿಗೆ ತಡೆಯಕ್ ತಡೆಯಕ್ಕಾಗಲ್ಲ. ಸಂಬಂಧಪಟ್ಟವ್ರು ಕನ್ವಿನ್ಸ್ ಮಾಡಪ್ಪ ನೀನು, ನಿನ್ ಅಮ್ಮಯ್ಯ ಅಂತ ಕಣೋ, ನೀನ್ ಕಾಲು ಹಿಡ್ಕೊತೀನಿ ಕನ್ವಿನ್ಸ್ ಮಾಡೋ ಅಂತ ಹೇಳ್ತಾರೆ, ಕನ್ವಿನ್ಸ್ ಮಾಡೋ ಅಂತ ಹೇಳ್ತಾರೆ.
ಆಯ್ತು, ಮುಂದೆ ಗೊ-
ಅದು ಆಡಿಯೋ ಏನಿದೆ ಅಧ್ಯಕ್ಷ, ಇದು ನೀವು ಯಾವುದೇ ಬೇಕಾದ್ರೆ ಫೋರೆನ್ಸಿಕ್ ರಿಪೋರ್ಟ್ ಕೊಡ್ಬೋದು,
ಅದನ್ನೇ ಎಂತ ಕೂತ್ಕೊಂಡ್ರೆ ಆಗ್ತದ? ಕೇಳ್ತಾರಪ್ಪ,
ಆಡಿಯೋ ಇದೆ. ಆದ್ರೆ ಆಗ್ಲೂ ಸಹ ಕನ್ವಿನ್ಸ್ ಆಗಲ್ಲ ಅವರು. ಸಮೃದ್ಧಿ ಸಮೃದ್ಧಿ ಫೈನಾನ್ಸ್ ಅವರು, ಸಮೃದ್ಧಿ ವೈನ್ಸ್ ಅವರು, ಸಮೃದ್ಧಿ ನಿಂದ ನಿಂದಲ ಬೇಡ ಅಲ್ಲಿ ನಮ್ಮ ಲೋಕಲ್ ಸಮೃದ್ಧಿ ವೈನ್ಸ್ ಅಂತಿದೆ, ಕನ್ವಿನ್ಸ್ ಆಗಲ್ಲ. ಆ ಸಂದರ್ಭದಲ್ಲಿ ಡಿ ಸಿ ಬದಲಾವಣೆ ಆಯ್ತಾರೆ, ಬೇರೆ ಡಿ ಸಿ ಬರ್ತಾನೆ ನಾಗಶಯನ ಅಂತನವರು. ಮಾನ್ಯ ವಿರೋಧ ಪಕ್ಷದ ನಾಯಕ ಅಶೋಕ್ ಅಣ್ಣವ್ರು ಹೇಳಿದಾಗೆ ಸ್ಪಷ್ಟವಾಗಿ ಹೇಳಿದಾನೆ ಅಧ್ಯಕ್ಷರೇ, ಸ್ಪಷ್ಟವಾಗಿ ಹೇಳಿದಾನೆ, ಆ ಆಡಿಯೋನು ಇಲ್ಲೇ ಇದೆ, ಆ ಆಡಿಯೋನು ಇಲ್ಲೇ ಇದೆ. ನೀನು ಜೆ ಡಿ ಎಸ್ ಕಾರ್ಯಕರ್ತನಂತೆ, ಜೆ ಡಿ ಎಸ್ ಮುಖಂಡನಂತೆ ನೀನು, ಹಂಗಾಗಿ ನಿನ್ಗೆ ಕೆಲಸ ಆಗಲ್ಲ, ನೀನು ಕೆಲಸ ಆಗ್ಬೇಕು. ಅವ್ನ ಹುಡುಗ ಹೇಳ್ತಾನೆ, ನಾನ್ ಜೆ ಡಿ ಎಸ್ ಮುಖಂಡ ಅಲ್ಲ ಸರ್, ನಮ್ಮ ಮನೇಲಿ ಜೆ ಡಿ ಎಸ್ ಕೋಟ್ ಹಾಕಿರೋ ಅಷ್ಟೇ ಸರ್ ಅಂತ ಮಾತ್ರ ಹೇಳಿದ್ದಾರೆ.
ಅದೆಲ್ಲ ಹೇಳಿದ್ರು ಅವರು.
ಸ್ಪಷ್ಟವಾಗಿ ಹೇಳಿದ್ರೆ ಒಂದು ಗುಂಪನ್ನ ನೀವು ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಕಳಿಸಿ.
ಅಲ್ಲ,
ಇಲ್ಲ ಸರ್, ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಹೋಗಿದ್ದು, ಅವರು ಲೀಗಲ್ ಆಗಿದ್ರೆ ಮಾಡಪ್ಪ ಅಂತ ಹೇಳೋರೆ ಸರ್ ಅಂತ ಹೇಳ್ತಾರೆ. ಮತ್ತೆ ಯಾಕೆ ಪುನಃ ಯಾಕೆ ಅಬ್ಜೆಕ್ಷನ್ ಆಯ್ತು? ಎಲ್ಲೋ ಒಂಚೂರು ವ್ಯತ್ಯಾಸ ಆಗಿದೆ. ನೀನ್ ಇನ್ನೊಂದು ಗುಂಪು ಇನ್ನೊಂದು ಇನ್ನೊಂದು ಬಾರಿ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಕಾಂಗ್ರೆಸ್ ಗುಂಪನ್ನ ಕಳ್ಸ್ಕೊಡು, ನೀನು ಹೋಗು, ಅವ್ರ ಕೈಯ ಕಾಲ ಹಿಡ್ಕೋ, ನಾನು ಜೆ ಡಿ ಎಸ್ ಮುಖಂಡ ಕಾರ್ಯಕರ್ತ ಅಲ್ಲ ಮುಖಂಡ ಅಲ್ಲ ಅಂತ ಕನ್ವಿನ್ಸ್ ಮಾಡು ಅಂತ ಹೇಳ್ತಾರೆ. ಇನ್ನೊಂದು ಗುಂಪನ್ನ ನಿಮ್ಗೆ ತೊಂದರೆ ಕೊಡ್ತಾರೆ ಯಾರು? ಒಂದ್ ಅವ್ನು ಹೇಳಿರೋ ಮಾತು, ನಾನು ಹೇಳಿರೋ ಮಾತಲ್ಲ ಅಧ್ಯಕ್ಷ, ನಾಗಶಯನ ಹೇಳಿ ಡಿ ಸಿ ಹೇಳಿರೋ ಮಾತು. ಒಬ್ಬ ನಿಮ್ಗೆ ತೊಂದರೆ ಕೊಡ್ತಾರೆ, ಒಬ್ಬ ಮರಾಠಿ, ಇನ್ನೊಬ್ಬ ಕುರುಬ ಸಮಾಜದವರು ಅವ್ರು. ಹಾಗಾಗಿ ನೀವು ಒಂದ್ ಒಂದ್ ಕೆಲಸ ಮಾಡ್ಬೇಕು, ಆ ಸಮ ನಿಮ್ಮೂರ್ನಲ್ಲಿ ಕುರುಬ ಸಮಾಜದವ್ರು ಯಾರ ಇದ್ರೆ ಅವರನ್ನ ಮಾನ್ಯ ಮುಖ್ಯಮಂತ್ರಿಯವ್ರ ಹತ್ರ ಕಳ್ಸು. ಒಂದ್ ವೇಳೆ ಅವ್ರು ಸಿಕ್ಲಿಲ್ವಾ ಚಿಕ್ಕೋರ್ ಹತ್ರ ಕಳ್ಸು, ಅವರಿಂದ ಫೋನ್ ಮಾಡಿಸು, ನಂತರ ನಿನ್ ಕೆಲಸ ಆಗುತ್ತೆ, ಅಲ್ಲಿ ತನಕ ನಿನ್ ಕೆಲಸ ಯಾವುದೇ ಕಾರಣಕ್ಕೂ ಆಗಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳಿದಾನೆ. ಅದು ಆಡಿಯೋ ಇದೆ ಗುರುಗಳ ಅಧ್ಯಕ್ಷ.
ಓಕೆ
ಜೊತೆಗೆ ಅವನು ಆ ಸಂದರ್ಭದಲ್ಲಿ ವಿಡಿಯೋನು ಮಾಡಿದ್ದ, ಆ ಡಿ ಸಿ ಅವ್ರದ್ದು ವಿಡಿಯೋನು ಮಾಡಿದ್ದ. ಮೊನ್ನೆ ಅಶೋಕಣ್ಣ ಹೇಳಿದಾಗೆ ಆ ವಿಡಿಯೋನ ಒಂದ್ ನಾಲ್ಕೈದು ಜನ ಸೇರ್ಕೊಂಡು ಕಿತ್ಕೊಂಡಿದ್ದಾರೆ ಅಧ್ಯಕ್ಷ.
ಓಕೆ
ಕಿತ್ಕೊಂಡಿದ್ದು ಸಹ ಎಲ್ಲೇ ಇದೆ ಮೊನ್ನೆ. ಹಾಗಾಗಿ ಆ ಒಂದು ಆ ಸಂದರ್ಭದಲ್ಲಿ ಕಿತ್ಕೊಂಡಿದ್ದಾರೆ. ಪುನಃ ಬಂತು, ಪುನಃ ಅದು ರೆಕಮೆಂಡ್ ಆಗಿ ಬಂದಾದ್ಮೇಲೆ ಅಧ್ಯಕ್ಷರೇ, ಇಲ್ಲಿ ಕಮಿಷನರು ಅವಕಾಶ ಮಾಡಿಕೊಡ್ಲಿಲ್ಲ, ತಡೆ ಮಾಡಿದ್ರು. ಸ್ಪಷ್ಟವಾಗಿ revenue D C excise D C recommend ಮಾಡಿ ಕಳ್ಸಿದ್ರು. ಇವತ್ತು ಕರ್ನಾಟಕ ರಾಜ್ಯದ ಅಬಕಾರಿ ಇತಿಹಾಸದಲ್ಲಿ ಸರ್ಕಾರ ಒಂದು ಪೀಠಲ್ಲ ದ್ವಿಪೀಠಕ್ಕೆ ಹೋದಂತ ಎಕ್ಸಾಂಪಲ್ಸ್ ಯಾವ್ದಾರ ಇದೆ ಅಂತಂದ್ರೆ ಅದು ಸೋಮನಹಳ್ಳಿ ಪಂಚಾಯತಿಯ ಹೊಸದಾಗಿ ಲೈಸೆನ್ಸ್ ಏನು ಪ್ರಸ್ತಾಪ ನಡೀತದೆ. ಈ ವಿಚಾರ ಸರ್ಕಾರನೇ ಅವ್ರಿಗೆ ಅವಕಾಶ ಕೊಟ್ಟು ಎರಡನೇ ಮೇಲ್ಮನವಿ ರಿಟರ್ನ್ ಎರಡನೇ ಪೀಠಕ್ಕೆ ಹೋಗಿದೆ. ಆ ಪೀಠದಲ್ಲೂ ಸಹ ಪುನಃ ಒಂದು ಎಂಟತ್ತು ವಾರದೊಳಗಡೆ ಕಂಪ್ಲೀಟ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಆದ್ರೆ ಮಾನ್ಯ ಅಬ್ಕಾರಿ ಕಮಿಷನರ್ ಏನ್ ಮಾಡಿದ್ದಾರೆ, ಕಳೆದ ಬೆಳಗಾಂ ಅಧಿವೇಶನ ತನಕನೂ ಸಹ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡ್ತೀನಿ, ಇಲೀಗಲ್ ಆಗಿದೆ, ನನಗೆ ಒತ್ತಡ ಇದೆ, ಮಾಡಕ್ಕಾಗ್ತಾ ಇಲ್ಲ, ಸ್ವಲ್ಪ ಕನ್ವಿನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅವರು ಕನ್ವಿನ್ಸ್ ಮಾಡಿದ್ರೋ ಏನೋ ಗೊತ್ತಿಲ್ಲ, ಬೆಳಗಾಂ ಅಧಿವೇಶನ ಕೊನೆ ದಿವಸ ಆದೇಶ ಮಾಡಿದ್ರು ಅಧ್ಯಕ್ಷರೇ.
ಓಕೆ
ಅಲ್ಲಿ ನಿಮ್ಗೆ ಏನ್ ಮಾಡಿದ್ರು ಅಧ್ಯಕ್ಷರೇ?
ಆಯ್ತು, ಹೇಳಿದ್ದಾರೆ ಅಶೋಕ್ ಎಲ್ಲ ಹೇಳಿದ್ದಾರೆ, ವಿಷಯ ಎಲ್ಲ ಹೇಳಿದ್ದಾರೆ.
ಮೊನ್ನೆ ಅಧ್ಯಕ್ಷರೇ,
ಯಾವ್ದಾರ ಕ್ಷೇತ್ರದ ನೀರಾವರಿ ವಿಚಾರ ಅಲ್ಲ, ರೈತರ ವಿಚಾರ ಅಲ್ಲ, ಒಂದು ವೈನ್ ಶಾಪಿಗೆ ಯಾಕೆ ಎಂ ಎಲ್ ಎ ಇಷ್ಟು ತಲೆ ಕೆಡ್ಸ್ಕೊಂಡವ್ರೆ?
ಇದು ಏನು ದೊಡ್ಡ ವಿಚಾರ ಅಲ್ಲ ಎಷ್ಟು ಅಧ್ಯಕ್ಷರೇ. ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ, ಮೊನ್ನೆ ಅಧ್ಯಕ್ಷರೇ, ನಮ್ ಜಿಲ್ಲೆ, ನಾನು ಒಂದ್ ಸ್ವಲ್ಪ ಹೇಳ್ತೀನಿ ಅವ್ರಿಗೆ ಏನಾಗಿದೆ ಅನ್ನೋದು.
ಅಲ್ಲ, ಇದು ನೀರಾವರಿ ವಿಚಾರ ಅಲ್ಲ, ರೈತರ ವಿಚಾರ ಅಲ್ಲ, ಒಂದು ವೈನ್ ಶಾಪ್ ಬಗ್ಗೆ ಶಾಸಕರು ಭಾರಿ ತಲೆ ಕೆಡ್ಸ್ಕೊಂಡಿದ್ದಾರೆ.
ನಮ್ದೇ ಜಿಲ್ಲೆ.
ಮತ್ತೆ ಮಾತಾಡಿ, ಮತ್ತೆ ಮಾತಾಡಿ ಈಗ.
ಅಣ್ಣ ಮಾತಾಡ್ಬಿಡ್ತೀನಿ.
ಏ ಕೂರಿ ಹೇಳಿ, ಯಾರ್ ಬೇಡ ಅಂತಾರೆ, ಕೂತ್ಕೊಳ್ಳಪ್ಪ. ಏನ್ ಹಿಂಗ್ ಮಾತಾಡ್ತೀರಾ? ಏ ಏ ನೀವು ಅಧ್ಯಕ್ಷರ? ಅಧ್ಯಕ್ಷರು ಹೇಳವ್ರೆ, ಅವ್ರು ಮಾತಾಡ್ತಾ ಇದ್ದಾರೆ, ಕೂತ್ಕೊಳ್ರಿ.
ಮಾನ್ಯ ಅಧ್ಯಕ್ಷರೇ, ನಾನು ಮೊನ್ನೆ ಒಂದು ಪತ್ರ ಕೊಟ್ಟಿದ್ದೆ.
ಏನ್ ಸುಮ್ಮನೆ ಮಾತಾಡ್ತೀರಾ?
ಏ ಕೂತ್ಕೊಳ್ಳ ಮನೆಯಲ್ಲಿ, ಏನ್ ಎ ಬಿ ಸಿ ಡಿ ಗೊತ್ತಿಲ್ಲ ಮಾತಾಡ್ತಾರೆ ಇಲ್ಲಿ ಕೂತ್ಕೊಂಡು.
ಏನ್ ನೀವೇನ್ ನೀವೇನ್ ಹೇಳಿದ್ರು ಅದು ಕೇಳ್ಬೇಕು ಅನ್ನೋ ತರ ಆಗ್ಬಿಟ್ಟಿದ್ದೀರಲ್ಲ.
ಮೊನ್ನೆ ಅಧ್ಯಕ್ಷರೇ, ಮೊನ್ನೆ ನಾನು ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ವಿಚಾರವಾಗಿ ಪತ್ರ ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ಅವರು ವರದಿ ತರಿಸಿದ್ದಾರೆ ಅಧ್ಯಕ್ಷರೇ.
ಮಾನ್ಯ ಅಬಕಾರಿ ಆಯುಕ್ತರು ಬೆಂಗಳೂರು ದಿನಾಂಕ ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಪತ್ರದ ಮುಖೇನ ಸ್ಪಷ್ಟವಾಗಿ ಶಿಫಾರಸು ಮಾಡಿ ಮರುಪ್ರಸ್ತಾವನೆ ಸಲ್ಲಿಸಲು ಸೂಚಿಸಿದ ಮೇರೆಗೆ ಮಾನ್ಯರಿಂದ ಮತ್ತೊಮ್ಮೆ ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಹದಿನಾಲ್ಕು ಮೂರು ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಪತ್ರದ ಮೂಲಕ ಸ್ಪಷ್ಟವಾಗಿ ಸಿ ಎಲ್ ಸೆವೆನ್ ಅನ್ನೋದನ್ನು ಮಂಜೂರಾತಿಗೆ ಶಿಫಾರಸು ಮಾಡಿದೆ.
ಅಧ್ಯಕ್ಷರೇ, ಕಾಲಿಂಗ್ ಅಟೆನ್ಷನ್ ತಗೊಳ್ಳಿ ಅಧ್ಯಕ್ಷರೇ.
ಅದು ನರೇಂದ್ರಣ್ಣ ಸ್ಪಷ್ಟ ಎಷ್ಟು ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಪತ್ರದ ಸ್ಪಷ್ಟವಾಗಿ ಸಿ ಎಲ್ ಸೆವೆನ್ ಮುನ್ನೂರು ಸನ್ನದ್ದು ಮಂಜೂರು ಮಾಡಲು ಸ್ಪಷ್ಟವಾಗಿ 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 ಶಿಫಾರಸು ಮಾಡಿದೆ.
ಓಕೆ
ಆದ್ರೆ ಮಾನ್ಯ ಕಮಿಷನರ್ ಅವರು ದಿನಾಂಕ ಇಪ್ಪತ್ತೊಂಬತ್ತು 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 ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅರ್ಜಿದಾರರಿಗೆ ನೀಡಿರುವ ಹಿಂಬರವನ್ನು ತಡಿ ತಡಿ
ಅಧ್ಯಕ್ಷರೇ, ಇದು ಪರ್ಸನಲ್ ವಿಚಾರ, ಒಂದು ಕಡೆ ಕೂಡಿಸಿ ಮಂತ್ರಿ ಅವರು ಚರ್ಚೆ ಮಾಡಿ ಮುಗಿಸ್ಲಿ ಅಧ್ಯಕ್ಷರೇ. ಇಷ್ಟು ಜನ ಪರ್ಸನಲ್ ವಿಚಾರ ಅಲ್ಲ ಅಧ್ಯಕ್ಷರೇ, ಒಂದು ವಾಯ್ಸ್ ಕೊಡಿಸ್ಬಿಡಿ.
ಆರು ಸಾವಿರ ಕೋಟಿ ವಿಷಯ ಇದು, ಆರು ಸಾವಿರ ಕೋಟಿ.
ಏನು ವಿಚಾರ ಅಶೋಕ್,
ಇವತ್ತು ಆಯ್ತು ಫೈವ್ ನೋಡಿ, ಐದು ನಿಮಿಷಗಳಲ್ಲಿ ಏಳು ಸೆವೆನ್ ಏಟ್ ಹತ್ತು ನಿಮಿಷ ಆಯ್ತು, ಬೇಗ ಮುಗಿಸಿ.
ಇಪ್ಪತ್ನಾಲ್ಕು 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 ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅರ್ಜಿದಾರರಿಗೆ ನೀಡಲಾದ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ ಇಪ್ಪತ್ನಾಲ್ಕರಲ್ಲಿ ಹಿಂಬರ ಕೊಟ್ಟಿದ್ರು. ಅದನ್ನ ಮಾನ್ಯ ಕಮಿಷನರ್ ಅವರು ಕೋಟ್ ಮಾಡಿ ಉಲ್ಲೇಖ ಮಾಡಿ ಅರ್ಜಿನ ವಜಾ ಮಾಡ್ತಾರೆ ಅಧ್ಯಕ್ಷರೇ. ಇವತ್ತು ಅವತ್ತು ನಾವು ಕಳೆದ ಕಳೆದ ತಿಂಗಳು ಬೆಳಗಾಂ ಅಧಿವೇಶನ ಆದ್ರಿಂದ ಕಮಿಷನ್ ರಿಜೆಕ್ಟ್ ಮಾಡಿದ ತಕ್ಷಣ ಆ ಹುಡುಗನ ತಂದೆ ಮಹೇಶ ಮಹೇಶ ಅನ್ನೋರು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಗೊಂಡ್ರು.
ಆಯ್ತು, ಮುಂದಕ್ಕೆ ಹೋಗು.
ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಗೊಂಡ್ರು, ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರು. ಕಾರಣ ಇಷ್ಟೇನೆ, ಆ ಒಂದು ಒಂದು ಕಾಲು ಕೋಟಿ ಸಾಲ ತಗೋಬೇಕಾದ್ರೆ ಅವರ ಸಂಬಂಧಿಕರಿಂದ ಕೊಲಾಟ್ರಲ್ ಸೆಕ್ಯೂರಿಟಿ ಹಾಕ್ಸಿದ್ರು. ಆ ಸಂದರ್ಭದಲ್ಲಿ ಹೆಚ್ಚು ಕಮ್ಮಿ ಒಂದು ವರ್ಷದ ಮೇಲೆ ಎಂಟು ತಿಂಗಳಾಗಿದೆ. ಒಂದ್ ಎಂಟತ್ತು ತಿಂಗಳು ಲೋನ್ ಕಟ್ಸು ಒಂದ್ ಲಕ್ಷದ ಇಪ್ಪತ್ತು ಸಾವಿರನ ಹೆಚ್ಚಿಗೆ ಕಟ್ಟಕ್ಕಾಗ್ಲಿಲ್ಲ, ಇವಾಗ ಕಟ್ಟಕ್ಕಾಗಿಲ್ಲ.
ಆಯ್ತಪ್ಪ,
ನಿಮ್ಮನ್ನ ಬ್ಯಾಂಕ್ ಅವರು ನಿಮ್ಮ ಸಂಪೂರ್ಣ ಆಸ್ತಿನ ಮುಟ್ಗೋಲು ಹಾಕೋತೀವಿ ಅಂದ್ಬಿಟ್ಟು ಪತ್ರ ಬರೆದ್ರು. ಅವ್ರು ಕೊಲಾಟ್ರಲ್ ಸೆಕ್ಯೂರಿಟಿ ಕೊಟ್ಟಿರಲಿಲ್ಲ, ಅವ್ರು ಅವ್ರಿಗೂ ಸಹ ಪತ್ರ ಬರೆದಿದ್ದಾರೆ, ಮುಟ್ಗೋಲು ಹಾಕೋತೀವಿ ಅಂತ ಎಂಟು ಮತ್ತೆ ಕಟ್ಟಿಲ್ಲ ಅಂದ್ಬಿಟ್ಟು, ನನ್ನ ಪರಿಸ್ಥಿತಿ ಹಿಂಗ ಆಯ್ತಲ್ಲ ಅಂದ್ಬಿಟ್ಟು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು ಅಧ್ಯಕ್ಷರೇ.
ಓಕೆ
ಇವತ್ತು ಆ ಕುಟುಂಬಕ್ಕೆ ಇರೋದು ಎರಡೆರಡು ದಾರಿ ದಾರಿ ಒಂದು, ಇಡೀ ಕುಟುಂಬ ಸೂಸೈಡ್ ಮಾಡ್ಕೋಬೇಕು, ಇಲ್ಲ ಬದುಕ್ಬೇಕಾ ದರೋಡೆ ಗಿರೋಡೆ ಮಾಡ್ಬೇಕು. ಇಂಥ ವಿಪರ್ಯಾಸ ಯಾಕೆ ಅಂತಂದ್ರೆ ಅಧ್ಯಕ್ಷ, ಇದು ಎರಡೇ ಒಂದೇ ಒಂದು ಕಾರಣ. ಸಮೃದ್ಧಿ ವೈನ್ಸ್ಗೂ ಅಲ್ಗುವೆ ಕೇವಲ ಒಂದು ಐನೂರು ಆರುನೂರು ಮೀಟರ್ ಇದೆ. ಸಮೃದ್ಧಿ ವೈನ್ಸ್ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿರೋರು, ಅವರು ಇವಾಗ ನಿಗಮ ಮಂಡಳಿ ಸಹ ಇದ್ದಾರೆ.
ಆಯ್ತು, ನೀವು ಭ್ರಷ್ಟಾಚಾರ ಸಂಬಂಧ
ಒಂದ್ ವೇಳೆ ಅಧ್ಯಕ್ಷ, ಅದು ಕಾರಣ ಕಾರಣ ಅದಕ್ಕೆ ಯಾವ್ದಕ್ಕೆ ರಿಜೆಕ್ಟ್ ಆಗಿದೆ ಅದಕ್ಕೆ ಅದು ಯಾವ್ದಕ್ಕೆ ರಿಜೆಕ್ಟ್ ಆಗಿದೆ ಅದಕ್ಕೆ ಅದು ಆದ್ರೆ ಅದು ಆದ್ರೆ ತಡಿ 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 ಇದಾದ್ರೆ ಬಿಸ್ನೆಸ್ ಡೌನ್ ಆಗುತ್ತೆ ಅಂತ ಅವ್ರು ರಿಜೆಕ್ಟ್ ಮಾಡಕ್ ಕಾರಣ ಕೊಟ್ಟಿರೋದು ಕೃಷಿ ಚಟುವಟಿಕೆಗೆ ತೊಂದರೆ ಆಯ್ತದೆ ಅಂತ ಅಂದ್ಬಿಟ್ಟು.
ಎಲ್ಲ ಎಲ್ಲ ಎಲ್ಲಿ ಆಗ್ತದೆ ಮಾರಾಯ, ಕೂತ್ಕೊಳ್ಳಿ. ಆಯ್ತು, ಈಗ ನಾನು ಮುಂದುವರ್ಸ್ಕೊಂಡು ಈಗ.
ನೀವು ರಾಜ್ಯದ ಇತಿಹಾಸ ತಗೊಳ್ಳಿ, ಗ್ರಾಮ ಪರ ಗ್ರಾಮದ ಪರಿಮಿತಿ ಮತ್ತು ಸಿಟಿ ಪರಿಮಿತಿ ಬಿಟ್ಟು ಇನ್ ಬಾಕಿ ಕಡೆ ಎಲ್ಲ ಕೃಷಿ ಜಮೀನ ಕನ್ವರ್ಟ್ ಮಾಡೇ ಮಾಡಿರೋದು, ಇದು ನಾನ್ ಅಗ್ರಿಕಲ್ಚರ್ ಮಾಡೇ ಮಾಡಿರೋದು. ಇವರು ಸಹ ನಾನ್ ಅಗ್ರಿಕಲ್ಚರ್ ಮಾಡೇ ಮಾಡಿದ್ದಾರೆ. ಮೊನ್ನೆ ಅದಕ್ಕೆ ಸಂಬಂಧಪಟ್ಟಂಗೆ ವಿನೋಬ ವಿನೋಬ ನಗರಿಯ ಹಿತರಕ್ಷಣಾ ಸಮಿತಿಯವರು ಒಂದು ಹೈಕೋರ್ಟ್ ಮಾಡಿದ ಅಧ್ಯಕ್ಷರೇ,
ಓಕೆ ಆಯ್ತು, ನೀವೇನು ಪ್ರೆಸೆಂಟ್ ಮಾಡ್ಲಿಕ್ಕೆ ಪ್ರೆಸೆಂಟ್ ಮಾಡಿಬಿಡಿ.
ಇವರು ಮಂತ್ರಿಗಳು ಕೂತ್ಕೊಂಡು
ಅಧ್ಯಕ್ಷ ಕಂಪ್ಲೀಟ್.
ಮಾಡ್ತೀನಿ, ಕಂಪ್ಲೀಟ್ ಮಾಡ್ತೀನಿ.
ಅಲ್ಲಿ ಚರ್ಚೆ ಮಾಡಿ ಮುಗಿಸ್ಲಿ ಅಧ್ಯಕ್ಷರೇ.
ಆಯ್ತು, ಅದನ್ನು ಆಯ್ತು. ಅರಗ ಜ್ಞಾನೇಂದ್ರ ಅವರೇ,
ಮಾತಾಡ್ಲಿಕ್ಕೆ ಅವಕಾಶ ಅವರು ಮತ್ತೆ
ಇಪ್ಪತ್ತು ನಿಮಿಷ ಆಯ್ತು.
ಅರಗ ಜ್ಞಾನೇಂದ್ರ
ಮಂತ್ರಿ ಅವರು ಕೂತು ಚರ್ಚೆ ಮಾಡಿ ಇದನ್ನು ಮುಗಿಸ್ಲಿ ಅಧ್ಯಕ್ಷರೇ.
ಮಾತಾಡಿ.
ಇದು ಮಾತಾಡ್ಬೇಕಲ್ಲ ಸರ್.
ಅಣ್ಣ ಅಣ್ಣ
ಅಲ್ಲ, ಏನ್ ಮಾತಾಡುದು?
ಇಪ್ಪತ್ತು ನಿಮಿಷ ಆಯ್ತು.
ಎಷ್ಟೊತ್ತು ಮಾತಾಡುದು?
ಅಣ್ಣ ಅಣ್ಣ ಎರಡು ನಿಮಿಷ
ಅರಗ ಜ್ಞಾನೇಂದ್ರ,
ಮಾತಾಡ್ತಿದ್ದಾರೆ?
ಕನ್ಕ್ಲೂಡ್ ಮಾಡ್ತೀನಿ.
ಅದು ಎಷ್ಟು ಪ್ರಾಬ್ಲಮ್ ಇದೆ.
ಕಂಪ್ಲೀಟ್ ವಿಷಯ ರಾಜ್ಯದ
ಅರಗ ಜ್ಞಾನೇಂದ್ರ ಏನ್ ಮಾತಾಡ?
ಅಶ್ವಥ್ ಅಣ್ಣ
ಎಷ್ಟೊತ್ತು ಮಾತು?
ಅಲ್ಲ.
ಏನಿದೆಲ್ಲ ಆಗ್ತದೆ ಇಲ್ಲಿ ಅಸೆಂಬ್ಲಿಯಲ್ಲಿ?
ಮುಗಿಸ್ಲಿ. ಕನ್ಕ್ಲೂಡ್.
ಇದೆಲ್ಲ ಮಾತಾಡೋ ವಿಚಾರವ?
ಸ್ವಲ್ಪ ಹೊತ್ತು ಮಾತಾಡ್ತಾರೆ.
ಈಗ ಏ
ಹಾಗಾಯ್ತು, ಹೀಗಾಯ್ತು, ಹಾಗಾಯ್ತು ಅಂತ ಹೇಳಿದ್ರೆ
ಸರ್,
ಚೆಲುವಣ್ಣ, ನೀವು
ಎಷ್ಟು ಗಂಟೆ ಮಾತಾಡ್ಬೋದು?
ದಿನೇಶ್ ಅಣ್ಣ, ಎರಡು ನಿಮಿಷ ಕಂಪ್ಲೀಟ್ ಮಾಡ್ತೀನಿ
ಇನ್ಚಾರ್ಜ್ ಮಾಡ್ಕೊಡಪ್ಪ, ಹಾಳಾಗಿ ಹೋಗ್ಲಿ ಸುಮ್ಮನೆ ಯಾಕೆ ಈ ಚರ್ಚೆ ಈಗ?
ಮಾತಾಡಿಸ್ಕೊಂಡು ಬಿಡ್ತಾ ಇದ್ರ?
ಸರ್.
ಅರಗ ಜ್ಞಾನೇಂದ್ರ ಅವರೇ,
ನೀವು ಇನ್ಚಾರ್ಜ್ ಮಾಡ್ಕೊಟ್ಬಿಡಿ ಹೋಗ್ಲಿ.
ಒಂದ್ ಕುಟುಂಬ ಸೂರತ್ ಸೂಸೈಡ್ ಮಾಡ್ಕೊತಾ ಇದೆ.
ಅರಗ ಜ್ಞಾನೇಂದ್ರ ಅವರೇ,
ನಮ್ ಕಾನ್ಸ್ಟಿಟ್ಯೂಷನ್ because of J D S ಕಾರ್ಯಕರ್ತರು ಒಂದು ವಿಚಾರಕ್ಕೆ
ಮಾನ್ಯ ಮುಖ್ಯಮಂತ್ರಿಗಳಿಗೆ ಚೆಲುವಣ್ಣ
ಅರಗ ಜ್ಞಾನೇಂದ್ರ ಅವರೇ,
ಚರ್ಚೆ ಮಾಡ್ತಾ
ಪರಿಗಣಿಸಿ ಮಾಡ್ಕೊಡಕ್ ವ್ಯವಸ್ಥೆ ಮಾಡ್ಬಿಡಿ ಸರ್, ದಯವಿಟ್ಟು ಕೂಡ್ಲೆ.
ಆಯ್ತು ಮಾತಾಡಿ. ಏನ್ ಮಾತಾಡ್ಲಿಕ್ಕೆ ಏನಿದು? ಬಾಲಕೃಷ್ಣ ಅವರೇ, ಅಲ್ಲಿ ಹತ್ತು ನಿಮಿಷ ಜಾಸ್ತಿ ಆಯ್ತು ಮಾತು.
ಅಣ್ಣ, ತಮ್ಮ ಹತ್ರ ಮೂರ್ನಾಲ್ಕು ಸರಿ ಮಾತಾಡ್ದೆ.
ಏನ್ ಮಾತು ಬೇಕಲ್ಲ?
ಕೃಷಿ
ಹಾಗಾಯ್ತು ಹೀಗಾಯ್ತು ಅಂತ ಇಲ್ಲಿ ಗಂಟೆ ಗಂಟೆ ಮಾತಾಡ್ಲಿಕ್ಕೆ ಆಗ್ತದೆ ಇಲ್ಲಿ?
ಮಾನ್ಯ ಅಧ್ಯಕ್ಷ ರೇ
ಅವರು ಮಂತ್ರಿ ಅವರು ಕೂತು ಸ- ಅದನ್ನು ಸರಿ ಮಾಡ್ಲಿ ಅಧ್ಯಕ್ಷರೇ.
ಪಾಯಿಂಟ್ ಟು ಪಾಯಿಂಟ್ ಮಾತಾಡಿ. ಅದು ಬಿಟ್ಟು ಇಡೀ ಊರು ಇಡೀ ಮಾತಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಮಾತಾಡಬಹುದು.
ಅದು ರಿಜೆಕ್ಟ್ ಮಾಡಿದ ರಿಜೆಕ್ಟ್ ಮಾಡಿದ ಕಾರಣ ಇಷ್ಟೇ ಅಣ್ಣ, ಕೋರ್ಟಲ್ಲೂ ಆದೇಶ ಮಾಡಿದ್ದಾರೆ. ಅದು ತಡೆಯೋಣ, ಒಂದ್ ನಿಮಿಷ ಕನ್ಕ್ಲೂಡ್ ಮಾಡ್ತೀನಿ. ಅವರು ಕೃಷಿಗೆ ರೂಲ್ ಫೈವ್ ಬರ್ಲಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಅದು ರಿಜೆಕ್ಟ್ ಮಾಡಂಗಿಲ್ಲ ಅಂದ್ಬಿಟ್ಟು
ಅರಗ ಜ್ಞಾನೇಂದ್ರ ನಾವು ಕಂಕ್ಲೂಡ್ ಮಾಡಿದ್ದು, ಕಂಕ್ಲೂಡ್ ಮಾಡಿ.
writ petition number two nine zero nine two zero one eight one.
ಅದನ್ನ ಆಗ್ತದ ಮಾರ ಇಲ್ಲಿ.
ಏ ತಡೀರಿ ರೀ,
ನೀವು ಕೊಡಿ ರೆಕಾರ್ಡ್ ಅಲ್ಲಿ.
ಲೈಸೆನ್ಸ್ ಹೌದಣ್ಣ. ನಾನು ಮೊನ್ನೆ ಗೌರವಾನ್ವಿತ ಸಚಿವರು
ಮಂತ್ರಿಗಳು ಅವರು ಕೂತು ಸರಿ ಮಾಡ್ಲಿ
ನಿಲ್ಲಿ,
ಮೂರ್ನಾಲ್ಕು ಬಾರಿ
ಅಧ್ಯಕ್ಷರೇ.
ವೇಟ್ ವೇಟ್ ವೇಟ್.
ಕೇಳ್ಕೊಂಡಿದ್ದೀನಿ.
ಆಯ್ತು,
The permission for liquor outlet should only be requested for the reasons stipulated under Rule five of the Excise Rules, and such permission cannot be refused for any reasons that is outside the outside contention.
okay,
ಸ್ಪಷ್ಟವಾಗಿ ಹೇಳಿದ್ರೆ ಅಧ್ಯಕ್ಷರೇ, ರೂಲ್ ಫೈವ್ ಬರ್ಲಿಲ್ಲ ಅಂತಂದ್ರೆ, ರೂಲ್ ಫೈವ್ ವ್ಯಾಪ್ತಿ ಬರ್ಲಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಮಾಡಂಗಿಲ್ಲ ಅಂದ್ಬಿಟ್ಟು ಇವರು.
ಆಯ್ತಪ್ಪ. ಈ ರೂಲ್ಸ್ ಎಲ್ಲ
ಹಾಗಾಗಿ ಅಧ್ಯಕ್ಷರೇ, ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನ, ನಮ್ಮ ಜಿಸ್ಸ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲ ಇದ್ದಾರೆ, ಆ ಒಂದು ಕುಟುಂಬ ಬದುಕಬೇಕು ಅಂತಂದ್ರೆ ಆ ಪಕ್ಷಪಾತ ಜಾತಿಯ ಒಂದು ಹೊರ್ತು ಹೊರಗಡೆ ಬಂದು ಅವ್ರಿಗೊಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ತಮ್ಮೆಲ್ಲರ ಮುಖಾಂತರ ಮನವಿ ಮಾಡ್ಕೋತೀವಿ.
ಓಕೆ. ಅರಗ ಜ್ಞಾನೇಂದ್ರ, ಅರಗ ಜ್ಞಾನೇಂದ್ರ ಅವರೇ, ಇದೆಲ್ಲ ಕೂತ್ಕೊಳ್ಳ.
ನಾವು ಇಲ್ಲಿರೋಂಥದ್ದು ನಾನು ಏನ್ ಮಾತಾಡಿದ್ದೀನಿ ಅಧ್ಯಕ್ಷರೇ,
ಲಾಸ್ಟ್
ಮಾನ್ಯ
ನಾನು ಏನ್
ಫೈವ್ ಮಿನಿಟ್.
ಮಾನ್ಯ ಅಧ್ಯಕ್ಷರೇ, ಮಾನ್- ಮಾನ್ಯ
ಮಾತಾಡಿದ ಎಲ್ಲದಕ್ಕೂ ದಾಖಲೆ ಇದೆ ಅಧ್ಯಕ್ಷ. ಅವ್ನ್ ಮಾತಾಡ.
ಏ ಕೂತ್ಕೊಳ್ಳಪ್ಪ.
ಅಧ್ಯಕ್ಷ ಅಧ್ಯಕ್ಷರೇ.
ಅಲ್ಲ ಅಲ್ಲ, ಮತ್ತೆ ಈಗ ಬೇಡ ನೋಡಿ.
ಅವಕಾಶ ಕೊಡಿ.
ಅರಗ ಜ್ಞಾನೇಂದ್ರ ಅವರೇ, ಅವ್ರು ಮಾತಾಡಪ್ಪ ಅಲ್ಲಿ ಕೂತ್ಕೊಳ್ಳಿ. ನಾ ಮಾತಾಡ್ತೇನೆ ನೋಡಿ, ಯಾರ್ಯಾರು ಮಾತಾಡ್ಬೇಕಂತ ಹೇಳಿದಾರೆ ಫಸ್ಟಿಗೆ. ಕೂತ್ಕೊಳ್ಳ ಮುನಿರತ್ನ, ಕೂತ್ಕೊಳ್ಳಿ.
ಈಗ ಅಧ್ಯಕ್ಷ.
ಇಲ್ಲ, ಕೂತ್ಕೊಳ್ಳಿ, ಬೇಡ, ಪ್ಲೀಸ್ ಡೌನ್.
ಅಧ್ಯಕ್ಷರೇ, ಒಂದ್ ನಿಮಿಷ
ಕೃಷ್ಣ ಕೂತ್ಕೊಳ್ಳಿ, ಬೇಡ ಬೇಡ, ಕೂತ್ಕೊ.
ಸರ್. ಅಧ್ಯಕ್ಷರ, ಒಂದ್ ನಿಮಿಷ ಮಾತಾಡ್ಬೇಕು.
ಬೇಗ ಮಾತಾಡಿಪ್ಪ ಅಶೋಕ್ ಅವರೇ, ನೀವು ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಒಂದ್ ನಿಮಿಷ ಮಾತಾಡ್ಬೇಕು.
ಈಗ ಬೇಡ, ನಾನೀಗ ರೆಸೊಲ್ಯೂಷನ್ ತಗೊಳ್ತೇನೆ.
ಐದ್ ನಿಮಿಷ ಕೊಡಿ ಸರ್, ಏನೋ ಒಂದು ಹೊರೆ ತಂದಿದ್ದಾರೆ.
ರೆಸೊಲ್ಯೂಷನ್ ಮುಂದುವರಿಸಿ. ಇಲ್ಲ, ನಮ್ಗೆ ರೆಸೊಲ್ಯೂಷನ್ ಮುಂದೆ ತಗೊಂಡು ಹೋಗ್ತೇನೆ. ಏ, ಆಗುದಿಲ್ಲ, ಹೊಸ ಹೊಸ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದಾ?
ನಾನು ಲಾಸ್ಟ್ ಚಾನ್ಸ್ ಕೊಡ್ತೇನೆ, ಮಾತಾಡ ಹತ್ತು ನಿಮಿಷ ಮಾತು. ಇಲ್ಲ, ನಾನು ರೆಸೊಲ್ಯೂಷನ್ ಟೇಕ್ it.
ಒಂದ್ ನಿಮಿಷ ಮುನಿರಾಜ ಮುನಿ ಮಾನ್ಯ.
ಏನಿದು ಅಭ್ಯಾಸ ನಿಮ್ಗೆಲ್ಲ? ಯಾರಿಗೆ ಕೊಡುದಿಲ್ಲ ಟೈಮ್.